ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಮತ್ತು ನಮ್ಮ ಕೆಆರ್ ಪುರಂ ಕ್ಷೇತ್ರದ ಜನತೆಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಮುಂಬರುವಂಥ GBA Greater Bangalore elections ವಾರ್ಡ್ನ ಜನತೆಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತಿನ ದಿನ ನನ್ನ ವಾರ್ಡ್ಗೆ ಸಂಬಂಧಪಟ್ಟಿರೋ ಇನ್ನೂ ವಾರ್ಡ್ ಡಿಲಿಮಿಟೇಷನ್ ಆಗ್ತಾ ಇದೆ. ಆದರೂ ನನ್ನ ಕ್ಷೇತ್ರದ ಜನತೆಗೆ ನನ್ನ ಕೈಯಲ್ಲಾಗಿದೆ ಬಡ ಮಕ್ಕಳಿಗೆ, ಬಡವರು ತುಂಬ ಜನ ಇದ್ದರು. ಎಲ್ಲರೂ ಒಂದು ಅಪ್ರೋಚ್ ಮಾಡ್ತಾಯಿದ್ರು, ಅಣ್ಣ ನೀನೇನಾದರೂ ಮಾಡಬೇಕು ಮಾಡಬೇಕು, ಶುರು ಮಾಡಬೇಕು. ನನ್ನ ಸಂಗಡಿಗರು, ನನ್ನ ಕಸಿನ್ಸು, ನನ್ನ ತಮ್ಮಂದ್ರೆಲ್ಲ. ಅದಕ್ಕಾಗಿ ನನ್ನ ಕೈಲಾದಷ್ಟು ನನ್ನ ಬಡ ಮಕ್ಕಳಿಗೆ, ಬಡವರ ಜನಕ್ಕೆ ಈ ದೀಪಾವಳಿ ಹಬ್ಬದ ಉಡುಗೊರೆಯಾಗಿ ಪಟಾಕಿ ಬಾಕ್ಸ್ಗಳನ್ನ ಹಂಚಿದ್ದೀನಿ. ನಾನು ಸತತ ಒಂದು 12 ವರ್ಷಗಳಿಂದ ಬೈರತಿ ಬಸವರಾಜ್ ಅವರ ಅಪ್ಪಟ ಫಾಲೋವರ್ ಆಗಿ ಅವ್ರ ಜೊತೆನೇ ಇದ್ದೀನಿ. ಇವತ್ತಿಗೂ ಸದಾಗೂ ಅವ್ರ ಜೊತೆಗೆ ಇರ್ತೀವಿ. ಎಲ್ಲೇ ಇದ್ರೂ ನಾವು ಯಾವತ್ತಿದ್ರೂ ನಮ್ಮ ಫಾಲೋಯಿಂಗು ಬೈರತಿ ಬಸವರಾಜ್ ಅವರು. ನಾನು ನಮ್ಮ ಶಾಸಕರಲ್ಲಿ ಹೇಳೋದಿಷ್ಟೇ, ನಮಗೂ ಒಂದು ಅವಕಾಶ ಕೊಡಿ. ನಾನು ನಿಮ್ಮ ಹುಡುಗ, ನಾನು ನಿಮಗೋಸ್ಕರ ನಾನು ಕೆಲಸ ಮಾಡಿದ್ದೀನಿ. ನನಗೊಂದು ಅವಕಾಶ ಕೊಡಿ, ನಾನೇನು ಅಂತ ನಾನು ಜನತೆಗೆ ಪ್ರೂವ್ ಮಾಡಿಕೊಡ್ತೀನಿ. ನಿಮಗೂ ನೀವು ನಮ್ಗೆ ಅವಕಾಶ ಕೊಟ್ಟಿದ್ದಕ್ಕೆ ನೀವು ಹೌದಪ್ಪ, ನಾನು ನಮ್ಮ ಹುಡುಗನಿಗೆ ಅವಕಾಶ ಕೊಟ್ಟಿದ್ದಕ್ಕೆ ನಂಗೆ ಒಳ್ಳೆಯ ಹೆಸರು ತಂದ ಅನ್ನೋ ಮಟ್ಟಕ್ಕೆ ನಾವು ಹೆಸರು ನಿಲ್ಸ್ಕೊತೀವಿ. ಈ.